ನೋಡಿ, ನಾನು ಮತ್ತು ನನ್ನ ಹಸ್ಬೆಂಡ್ ನೀರು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ನ್ಯೂಸ್ ಆದ್ರೂ ಮಾಡಿ ಕಳಿಸುವ ಅಂತ. ಹೇಗೆ ನಾನು ಮತ್ತು ಅಕ್ಕ ನೀರು ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ಎಷ್ಟು ನೀರಾಗಿದೆ ಈಗ ಅಂತ. ನೋಡಿ, ನಮ್ಮ ಮಂಜು ಒಂದು ಎಷ್ಟು ಸಲ ಸುಸು ಮಾಡ್ತಾನಂತಿಲ್ಲ ಅವನು. Hi, welcome back to VJ Kavitha's world YouTube channel. So ಮಳೆ ಬರ್ತಾ ಉಂಟು ಜೋರು, ಹೊರಗೆ ಬರ್ಲಿಕ್ಕೆ ಆಗ್ತಿಲ್ಲ. ನಮ್ಮ ತೋಟ ಒಂದು ಫುಲ್ ಆಗಿದೆ. ಸೊ ಅದನ್ನು ತೋರಿಸ್ತೇನೆ, ಬನ್ನಿ vlog ಶುರು ಮಾಡೋಣ. ನೋಡಿ ಗೈಸ್, ಮೊನ್ನೆ ನಾವೊಂದು ತೋಡಿಗೆ ಹೋಗಿದ್ವಿ ಅಲ್ಲ, ಆ ತೋಡಿನ ನೀರು ತಮೇಲಿಕೊಂಡು ಬಂದು ಇಲ್ಲಿ ತನಕ ಬಂದಿದೆ ತೋಟಕ್ಕೆ, ನಮ್ಮ ತೋಟಕ್ಕೆ. ನೋಡಿ, ಈಗ ಮಾತ್ರ ತೋಡಿನಲ್ಲಿ ಹೋದ್ರೆ ನಾವು ಬೊಳ್ಳಕ್ಕೆ ಮುಳುಗಿ ಹೋಗ್ಬೋದು. ಎಲ್ಲ ತೋಟಕ್ಕೆ ಬಂದಿದೆ. ಎಷ್ಟು ಕೃಷಿಗೆ ಹಾಳು ನೋಡಿ. ಎಲ್ಲ ಈಗ ರೋಡ್ಗೆ ಬರ್ತದೆ ನೋಡಿ. ಇಲ್ಲಿ ಸಹ ಒಂದು ಫುಲ್ ಆಗ್ತಾ ಬಂತು, ಆಲ್ಮೋಸ್ಟ್ ಫುಲ್ ಆಗ್ತಾ ಬಂತು ತೋಡು. ಫುಲ್ ಎಲ್ಲ ತೋಟದಲ್ಲಿ ಫುಲ್ ಆಗಿದೆ ನೋಡಿ. ಒಂದು ಗಳಿಗೆ ಮಳೆ ಬಿಡ್ತಾ ಇಲ್ಲ. ನೋಡಿ, ಫುಲ್ ತೋಟದಲ್ಲಿ, ಇನ್ನೊಂದು ತೋಟ ಇದು, ಆ ತೋಟದಲ್ಲಿ ಕೂಡ ಫುಲ್ ಆಗಿದೆ. ಇಲ್ಲಿ ನೋಡಿ ನೀರು ಹೋಗುದು ನೋಡಿ. ಇನ್ನು ರೋಡಲ್ಲಿ ಸಹ ನೀರು ಹೋದ್ರೆ ವೆಹಿಕಲ್ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅಷ್ಟು ನೀರು ಬಂದಿದೆ ಇಲ್ಲಿ. ನೋಡಿ, ಗುಜಿರಿ ಕಣಿ ಎಲ್ಲ ಮುಳುಗಿ ಹೋಗಿದೆ. ಇದು ನಮ್ಮ ಮನೆ. ಅಬ್ಬಾ, ಹೇಗೆ ಬಂದಿದೆ ನೋಡಿ ನೀರು. ಇಲ್ಲಿ ತೋಡು ಫುಲ್ ಆಗಿದೆ, ಸ್ವಲ್ಪ ಇರುದು ರಸ್ತೆಗೆ ಬರ್ಲಿಕ್ಕೆ. ಇಲ್ಲಿ ನೋಡಿ. ಎಷ್ಟೋ ವರ್ಷಗಳ ನಂತರ ಈ ತರ ಆಗಿದಂತೆ. ಇಷ್ಟವರೆಗೆ ಈ ತರ ಅಂದ್ರೆ ತೋಟದಲ್ಲೆಲ್ಲ ನೀರು ತುಂಬೋದು ಸಹಜ, ಆದ್ರೆ ರಸ್ತೆಯಲ್ಲಿ ನೀರು ಬಂದು ಇಷ್ಟೆಲ್ಲ ಫುಲ್ ಆಗಿ ಅದೆಷ್ಟೋ ವರ್ಷಗಳ ನಂತರ ಅಂತ ಎಲ್ಲ ನೋಡ್ಲಿಕ್ಕೆಲ್ಲ ಬಂದಿದ್ರು. ಫೈನಲಿ ಇದನ್ನ ನಾವು MLA ಅವರಿಗೆಲ್ಲ ತಿಳಿಸಿ ಇನ್ನು ಆದಷ್ಟು ಬೇಗ ತಡೆಗೋಡೆ ಮತ್ತೆ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಸಲ ಅಂತೂ ಮಳೆಗೆ ಫುಲ್ ತೋಟ ಆಗಿರ್ಬೋದು ಮತ್ತೆ ರಸ್ತೆ ಆಗಿರ್ಬೋದು ಸಂಪೂರ್ಣವಾಗಿ ಹಾನಿಯಾಗಿದೆ. ಇಲ್ಲಿ ನೋಡ್ಬೋದು ನೀವು.
ಎಷ್ಟೊಂದು ಇದು ಆಗಿದೆ ನೋಡಿ. ಇನ್ನು ಇದೀಗ ಇಷ್ಟೇ. ನೆಕ್ಸ್ಟ್ ವಿಡಿಯೋ ನೋಡ್ತಾ ನೋಡ್ತಾ ಹೋಗಿ, ಇದಕ್ಕಿಂತ ಜಾಸ್ತಿ ನೀರಿದೆ. ಸೊ ಅದರದ್ದು ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ಇದು ಸ್ಟಾರ್ಟಿಂಗ್ ಅಲ್ಲಿ ಹೇಗಿತ್ತು ಅನ್ನೋದನ್ನ ತೋರಿಸಿದ್ದೇನೆ ಅಷ್ಟೇ. ಸ್ಟಾರ್ಟಿಂಗ್ ಅಲ್ಲಿ ಬರೀ ತೋಟದಲ್ಲಿತ್ತು. ನೆಕ್ಸ್ಟ್ ನೆಕ್ಸ್ಟ್ ಆಚೆ ಹೋಗ್ತಾ ಇದ್ದಾಗೆ, ಟೈಮ್ ಹೋಗ್ತಾ ಇದ್ದಾಗೆ ಇಡೀ ರಸ್ತೆಯಲ್ಲಿ ಕೂಡ ನೀರು, ಫುಲ್ ನೀರು. ಇಲ್ಲಿ ಈಗ ಇಷ್ಟು ಉಂಟಲ್ವಾ, ಸ್ವಲ್ಪ ಮತ್ತೆ ನೋಡಿ ನೀವು, ಫುಲ್ ನೀರು ಹೇಗೆ ರಭಸವಾಗಿ ಹೋಗ್ತಾ ಉಂಟು ಅಂತ ಹೇಳಿದ್ರೆ ನಮ್ಮನೆ ಕೊಚ್ಕೊಂಡು ಹೋಗ್ಬೋದು, ಆ ತರ ಹೋಗ್ತಾ ಇತ್ತು. ಬಟ್ ಸಣ್ಣ ಮಕ್ಕಳೆಲ್ಲ ಆದ್ರೆ ಖಂಡಿತ ಅವರು ಬೊಳ್ಳದಲ್ಲಿ ಹೋಗ್ತಿದ್ರು, ಅಷ್ಟು ನೀರು ಬರ್ತಾ ಇತ್ತು. ಪುಣ್ಯಕ್ಕೆ ಸ್ಕೂಲ್ಗೆ ರಜೆ ಕೊಟ್ಟಿರ್ಲಿಲ್ಲ. ಒಂದ್ ವೇಳೆ ರಜೆ ಕೊಡ್ತಿದ್ರೆ ಮಕ್ಕಳು ಆಚೆ ಈಚೆ ಅಂತ ಆಟ ಆಡ್ತಾ ಇದ್ದು, ಅದೇ ಬೊಳ್ಳದಲ್ಲಿ ಹೋಗುವ ಚಾನ್ಸಸ್ ಇತ್ತು. ಆದ್ರೆ ಅಷ್ಟೇನು ಚಾನ್ಸಸ್ ಇಲ್ಲ, ಯಾಕಂತ ಹೇಳಿದ್ರೆ ಬೇಲಿಯಲ್ಲೇ ಇತ್ತಲ್ವಾ, ಆ ಬೇಲಿಯಲ್ಲಿ ಸಿಕ್ಕಿಕೊಳ್ತಿದ್ರು. ಸೊ ಅಷ್ಟು ನೀರು ಹೋಗ್ತಾ ಇತ್ತು. ಸೊ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ಜಾಸ್ತಿ ನೀರು ಬರ್ತಾ ಇತ್ತು. ಅದಕ್ಕೆ ನಾವು ಎಲ್ಲ ಕಾಲ್ ಎಲ್ಲ ಮಾಡಿ, ಅಲ್ಲಿ ಸ್ಥಳೀಯರೆಲ್ಲ ಕಾಲ್ ಕೂಡ ಮಾಡಿದ್ರು. ಸೊ ಹಾಗಾಗಿ MLA ಅವರು ಏನು ಸಮಸ್ಯೆಗೆ ಸ್ಪಂದಿಸಿದ್ದಾರೆ ಕೂಡ. ನೆಕ್ಸ್ಟ್ ಟೈಮ್ ಖಂಡಿತ ತಡೆಗೋಡೆ ಹಾಗೇನೆ ರಸ್ತೆ ಕೂಡ ನಿರ್ಮಾಣ ಮಾಡ್ತೇವೆ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಸೊ ಅವರ ಕಡೆಯವರು ಬಂದು ನೋಡಿ ಕೂಡ ಹೋಗಿದ್ದಾರೆ. ಸೊ ಅದೊಂದು ಧೈರ್ಯ, ಇನ್ನಾದಷ್ಟು ಬೇಗ ರಸ್ತೆ ಆಗ್ಬೋದು ಅನ್ನೋಂಥ ಧೈರ್ಯ. ನೋಡಿ, ಒಂದು ನದಿ ತರ ಆಗಿದೆ ಒಂದು ತೋಟ, ಒಂದೇ ಒಂದು ಹುಲ್ಲು ಕಡ್ಡಿ ಕೂಡ ಕಾಣಿಸೋದಿಲ್ಲ, ಅಷ್ಟು ಫುಲ್ ನೀರಾಗಿತ್ತು. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ನೀರು ತುಂಬಿದೆ ಅಂತ. ಇದು ಇಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಕಡೆಗಳಲ್ಲಿ ಕೂಡ ಇರ್ಬೋದು. ಬಟ್ ನನಗೆ ಇದು ಹೊಸತು, ಯಾಕಂದ್ರೆ ನಾನು ಇಷ್ಟರವರೆಗೆ ಈ ತರ ನೀರೆಲ್ಲ ನೋಡಿಲ್ಲ. ಫುಲ್ ನೀರಾಗಿದೆ ಅಂದ್ರೆ ನಮ್ಮ ಆಚೆ ಎಲ್ಲ ಬರ್ತಾ ಇರ್ಲಿಲ್ಲ. ಸೊ ಇಲ್ಲಿ ನೋಡುವಾಗ ನಂಗೆ ಫುಲ್ ಹೇಗಿತ್ತು ಅಂತ ಹೇಳಿದ್ರೆ ಒಂದೊಂದು ಕಣಿ ಕೂಡ ಏನು ತೇಲಾಡಿಕೊಂಡು ಬರ್ತಾಗಿತ್ತು, ಅಷ್ಟು ನೀರು. ನೋಡಿ, ಇಲ್ಲಿ ಕೂಡ ನೋಡಿ, ಇಲ್ಲಿ ಒಂದು ಸೈಡಲ್ಲಿ ಒಂದು ಕಣಿ ಉಂಟು, ಅದರಿಂದ ಕೂಡ ತೋಟಕ್ಕೆ ನೀರು ಹೋಗ್ತಾ ಉಂಟು. ನೋಡಿ, ನಾನ್ ಮತ್ತು ನನ್ನ ಹಸ್ಬೆಂಡ್ ನೀರು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ನ್ಯೂಸ್ ಆದ್ರೂ ಮಾಡಿ ಕಳಿಸುವ ಅಂತ. ಎಷ್ಟು ಅಂತ ಆಯ್ತು ಗೊತ್ತುಂಟ ಇಲ್ಲಿ ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್. ಮಳೆಗಾಲದಲ್ಲಿ ಕೇಳುದೇ ಬೇಡ. ಇಲ್ಲಿ ನೋಡಿ ಹೇಗುಂಟು ಅಂತ. ಅದಕ್ಕೆ ಒಂದು ನ್ಯೂಸ್ ಆದ್ರೂ ಮಾಡುವ ಅಂತ ಹೋಗ್ತಿದ್ದೇವೆ. ನಿಮ್ಗೊಂದು ಬೊಳ್ಳ ತೋರಿಸ್ತೇವೆ ನೋಡಿ, ರೋಡಲ್ಲೇ ಬೊಳ್ಳ ಉಂಟು, ತೋರಿಸ್ತೇವೆ. ಇಲ್ಲಿ ಅಲ್ಲ, ಇಲ್ಲಿ ಆಗ ತೋರಿಸಿದಲ್ಲ, ಇನ್ನೊಂದುಂಟು ನಿಮ್ಗೆ ಬೊಳ್ಳ, ತೋರಿಸ್ತೇವೆ ನೋಡಿ ಹೇಗೆ ಹೋಗ್ತಿದ್ದಾರೆ ನೋಡಿ ರೋಡಲ್ಲಿ. ಬಲೆ.
ಇದು ರಸ್ತೆಯ ತೋಡ ಅಂತಲೇ ಗೊತ್ತಾಗ್ತಿಲ್ಲ, ಹೋದ್ರೆ ಬೊಳ್ಳದಲ್ಲೇ. ನೇಂಬೇರೆ ಪತ್ತೊಲ್ಲೆ. ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅಲ್ವಾ, ಇದನ್ನು ಒಂದು ಚಾನಲ್ಗೆ ಕೂಡ ತಿಳಿಸುವ ಅಂತ ಹೇಳಿ ಒಂದು ರಿಪೋರ್ಟಿಂಗ್ ಕೂಡ ಮಾಡಿದೆ. ಸೊ ಅದರದ್ದು ಬೈಟ್ ಇದು. ಅದು ನಾನು ನ್ಯೂಸ್ ಚಾನಲ್ಗೆ ಕಳಿಸಿದ್ದೇನೆ. ಇವತ್ತು ಆಲ್ರೆಡಿ ಹೋಗಿದೆ. ಅದರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕ್ತೇನೆ.
ಪಾತೆರೊಲ್ಯಾ?
ರೋಡ್ ರೋಡ್ ನೀರು ಕರೆಕ್ಟ್.
ಹೇಗೆ ನಾನು ಮತ್ತು ಅಕ್ಕ ನೀರು ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ಎಷ್ಟು ನೀರಾಗಿದೆ ಈಗ ಅಂತ. ಇವರ ಬೊಳ್ಳದಲ್ಲೇ ಬಂದ್ರು. ಈ ಮಕ್ಕಳು ಶಾಲೆಯಿಂದ ಬಿಡುವಾಗ ಬರ್ತಾರಲ್ಲ ಹಾಗೆ ಭಾವ ಕರ್ಕೊಂಡು ಹೋಗ್ಲಿಕ್ಕೆ ಹೋಗಿದ್ರು ಇವರನ್ನು. ಅವರಿಗೆ ಭಯ ಆಯ್ತು ಅಂತ, ಅವರ ಹೆಂಡತಿ ಬೊಳ್ಳದಲ್ಲಿ ಹೋಗ್ತಾರೆ ಅಂತ ಅವರಿಗೆ ಭಯ ಆಯ್ತು, ಅದಕ್ಕೆ ಹೋಗಿ ಕರ್ಕೊಂಡು ಬಂದದ್ದು ಅಕ್ಕನನ್ನು.
ನಮ್ಮ ಹಿಂದೆ ಬರ್ತಿದ್ದಾನೆ ನೋಡಿ.
ಹಾ, ಮಂಜು ಅಲ್ಲಿ ಸುಸು ಮಾಡ್ತಿದ್ದಾನೆ. ನಮಗೆ ಹೇಗುಂಟು ಅಂತ ಒಂದ್ಸಲ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಗಂಟೆ 6:30 ಕಳೀತಾ ಅಂತ, 7 ಗಂಟೆ ಆಗ್ತಾ ಬಂತು. ಇವರು ಹೋಗುದು ನೋಡಿ, ಫಾಸ್ಟ್ ಹೋಗ್ತಿದ್ದಾರೆ, ಹಾಗೆ ನಾನು ಸಹ ಫಾಸ್ಟ್ ಹೋಗುದು. ಮೆಲ್ಲ ಹೋಗಿ. ಹಾ, ಈಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು ನೀರೆಲ್ಲ ನೋಡಿ. ಆಗ ಮಳೆಗೆ ಎಂತ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ನನಗೆ ವಿಡಿಯೋ ಜಾಸ್ತಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ವಾಪಸ್ ಬಂದು ನೋಡಿ, ಇನ್ನೂ ಸಹ ನೀರು ಇದಾಗ್ಲಿಲ್ಲ. ಮುಕ್ಕಲ ತೋಟದ ಕಮ್ಮಿ ಆತನತ, ಅವು ಪೂರ ತಿರ್ತು ಜತ್ತು ಪೋಂಡತ್ತ. ಮೀನುಂಡ ಅಂತ ತುಯ್ಯಾರೆ ಎಂಚಿನತ ನಾನೆಲ್ಲ ತಗ್ಗದ ಜಿನೆಟ್ಟದ ನೋಡಿ. ಇದೆಲ್ಲ ಹೋಗಿದೆ, ಇಲ್ಲಿದೆಲ್ಲ ನೀರು ಹೋಗಿದೆ. ಈಗ ಇವರ ತೋಟದ ಕೂಡ ಹೋಗಿದೆ. ಹಾ, ಇವರ ಹತ್ರ ಇಂಗ್ಲಿಷಲ್ಲಿ ಮಾತಾಡ್ಬೇಕಂತ ಇನ್ನು ನಾನು. ಹಾ ಹಾ, ಸರಿ ಸರಿ. ನೋಡಿ, ನಮ್ಮ ಮಂಜು ಒಂದು ಎಷ್ಟು ಸಲ ಸುಸು ಮಾಡ್ತಾನೆ ಅಂತಿಲ್ಲ ಅವನು. ಅಲ್ಲಲ್ಲಿ ಈಗ ನೋಡಿ, ಸ್ವಲ್ಪ ಎದುರೋಗ್ಲಿ, ಅಲ್ಲಿ ವಾಪಸ್ ಸುಸು ಮಾಡ್ತಾನೆ. ಹಾಕೊಳ್ಳಿ, ನೋಡಿ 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 ನೋಡಿ, ವಾಪಸ್ ಸುಸು ಮಾಡ್ತಿದ್ದ ನೋಡಿ. ಜಾಗ ಹುಡುಕ್ತಿದ್ದಾನೆ ನೋಡಿ ನೋಡಿ, ಅಲ್ಲಲ್ಲಿ ಜಾಗ ಹುಡುಕಿ ಮಾಡುದು. ಎಂಚಿನ ಮಂಜೈ. ನಾವಿಲ್ಲಿ ಹೇಗೆ ವೆಹಿಕಲ್ ತಗೊಂಡು ಹೋಗುದು ನೀವೇ ಹೇಳಿ ಗೈಸ್, ಹೇಳಿ. ಹಾ, ಎಲ್ಲ ರಜೆನ ಅಂದು ಇಂಚ ಬರ್ಸಾದ್ರೆ ಎಲ್ಲೆಲ್ಲ ರಜೆನೆ. ನೋಡಿ, ಫುಲ್ ತೋಟದಲ್ಲಿ ನೀರುಂಟು. ಕೃಷಿಗೆ ಫುಲ್ ಎಫೆಕ್ಟ್ ಇದು ಗೊತ್ತುಂಟಾ? ರೋಗ ಎಲ್ಲ ಬರೋದು ಇದ್ರಿಂದಲೇ. ಅತ್ತೆ ರೋಗ ಬತ್ತನ ಇಂಚನೆತ. ಲಾಸ್ಟ್ ಟೈಮ್ ಗಾಳಿ ಮಳೆಗೆ ಫುಲ್ಲು ಎಂತ ಅಡಿಕೆ ಮರ ಎಲ್ಲ ಬಿದ್ದಿತ್ತು. ಅಕ್ಕನ ಗಂಡ ಗ್ರೇಟ್ ಆಯ್ತಾ, ಅಂದರೆ ನನ್ನ ಭಾವ ಗ್ರೇಟ್. ಇವರನ್ನ ಮದುವೆಯಾಗಿ ಒಂದು ಮಗುವಾಗಿದೆ, ಈಗ ಕೋರ್ಸಿಗೆ ಕಳಿಸ್ತಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಲ್ವಾ? ಮಗುವನ್ನು ಅವರು ನೋಡ್ಕೊಳ್ತಾರೆ. ಇವರು ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಕೋರ್ಸ್ ಎಲ್ಲ ಆಗಿ. ಓ, ಫುಲ್ ನೀರು ಕ್ಲಿಯರ್ ಆತಂಡಿತ್ತೆ. ಹಾ, ಈಗ ನೋಡಿ ಅಂತ ನೀರು ಫುಲ್ ಕ್ಲಿಯರ್ ಆಗಿ ಹೋಗಿದೆ. ಆದ್ರೆ ತೋಟದ ನೀರು ಹೋಗುದಿಲ್ವೇ? ಎಷ್ಟು ಕಷ್ಟ ಮಾರೆ ತೋಟದಲ್ಲಿ ನೀರೆಲ್ಲ ಇದ್ರೆ. ಇನ್ನು ಈ ಸಲ ರೋಗವೇ ಇಲ್ಲದಿದ್ರೆ ಸಹ. ಇತ್ತ ನೀರು ಹೆಜ್ಜಿ ತುಲೆಗೆ ಕಡೆ ಬೊಲ್ಲಡು ಪೋಯ್ಲಕ. ಹಾ, ಇನ್ನು ನೀರು ಹೆಜ್ಜಿ ಎಲ್ಲ ನೀರು ಕ್ಲಿಯರ್ ಆಗಿದೆ. ಈಗ ಮಳೆ ಬರ್ತಾ ಉಂಟು ಗೈಸ್, ನಾವು ಮನೆಗೆ ಹೊರಡ್ತೇವೆ. ಅಲ್ಪದಾಯ್ತುಂಡು. ನಮಗೆ ಮರ್ಲಲ್ಲ, ಎಷ್ಟೊತ್ತಾಗುವಾಗ ಬಂದಿದ್ದೇವಲ್ಲ. ಆಗ ಇಲ್ಲಿ ನೋಡಿ ನೀರು ಹೋಗ್ತಿದ್ದದ್ದು, ಈಗ ಫುಲ್ ಕ್ಲಿಯರ್ ಆಗಿದೆ. ಹಾ ಹಾ, ಕಾರ್ತಿಕ್ನಾಗ್ಲ ಫುಲ್ ತೋಟೊಂದು ಆತನು. They ನಮ್ಮ ಮೇಲೆ ನನ್ನ ಮರ ಬುರಂದತ್ತ ಮಾತಾ ರೋಡ್ ಸೈಡ್ ಉಂಡು ಗೈಸ್. ಇನ್ನೊಂದು ನದಿ ತೋರಿಸಿ ಮತ್ತೆ ನಾವು ವಾಪಸ್ ಮನೆಗೆ ಹೋಗ್ತೇವೆ. ಇಲ್ಲಿ ನೋಡಿ ನದಿ ಆಗಿದೆ. ಇದು ಗದ್ದೆ, ಗದ್ದೆ ನದಿ ಆಗಿದೆ ನೋಡಿ. ಜೋರು ಮಳೆ ಬರ್ತಾ ಉಂಟು ಗೈಸ್. ಹಾ, ಒಮ್ಮೆ ಬೊಲ್ಲ ತೋರಿಸಿ ಹೋಗುವ ಅಂತ. ಇದಾಗಿ ಒಂದು 2 ವರ್ಷ ಆಯ್ತು ಗೈಸ್ ಅಷ್ಟೇ. ಈ ಶಂಕ ಹೇಗೆ ಆಗಿದೆ ನೋಡಿ, ಎಂತ ಮಾಡಿದರೆ ಗೊತ್ತಾಗುದಿಲ್ಲ ಮಾರೆ. ನಮ್ಗೆ ನ್ಯೂಸ್ ಮಾಡಿ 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 ಬೊಡ್ದೋಯ್ತು. ಇಲ್ಲಿ ಹೋಗುದು ನೋಡಿ, ನೀರು ಸೈಡ್ ಹೋಗ್ಲಿಕ್ಕೆ ಸಹ ಭಯ ಆಗ್ತದೆ. ಈ ನೋಡಿ ಫುಲ್ ಹೋಗ್ಲಿಕ್ಕೆ ಆಗಿದೆ. ಹೆವಿ ವೆಹಿಕಲ್ ಬಂದ್ರೆ ಕೆಳಗೆ ಆತಾ, ಹೆವಿ ವೆಹಿಕಲ್ ಬಂದ್ರೆ ನಾವು ಕೆಳಗೆ. ನೋಡಿ ಇಲ್ಲಿ ರೋಡ್ ಹೇಗೆ ಉಂಟು. ಹಾ, ಈ ರೋಡಲ್ಲಿ ನೋಡಿ, ಅಲ್ಲಿ ಆಚೆ ಈಚೆ ತೋಟ, ತೋಟದಲ್ಲಿ ಫುಲ್ ನೀರಾಗಿದೆ.
ಹೋಯತಾ? ಇವರೇ ನನ್ನ ಅಕ್ಕ. ತುಂಬಾ ಜನ ಕೇಳಿದ್ರಲ್ಲ, ಅಕ್ಕ ಯಾಕೆ vlog ಅಲ್ಲಿ ಇಲ್ಲ, vlog ಅಲ್ಲಿ ಇಲ್ಲ ಅಂತ. ಇವರು ಫುಲ್ ಬ್ಯುಸಿ, ಇರುದೇ ಇಲ್ಲಲ್ಲ ಮನೆಯಲ್ಲಿ, ಹಾಗಾಗಿ ಬ್ಯುಸಿ ಆಯ್ತಾ?
ನನಗೆ ತಂಗಿ ಕೂಡ ಹೆಲ್ಪ್ ಮಾಡ್ತಾಳೆ.
ಆ?
ಕೆಲವುದಕ್ಕೆಲ್ಲ ಓದ್ಲಿಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡ್ತಾಳೆ ನನ್ನ ತಂಗಿ.
ಹೌದಾ? ತಂಗಿ ಅಂದ್ರೆ ನಾನೇ ಗೈಸ್, ಬೇರೆ ಯಾರು ಸಹ ಅಲ್ಲ. ಅವರಿಗೆ ಸಹ ಸ್ವಂತ ತಂಗಿ ಉಂಟು, ಇದ್ದಾರೆ, ಅವರವರ ಮನೇಲಿ ಇರ್ತಾರೆ. ಅವರ ಕೊಡೆ ನಾನು ಇಟ್ಕೊಂಡಿದ್ರೆ, ನನ್ನ ಕೊಡೆ ಅವರು ಇಟ್ಕೊಂಡಿದ್ದಾರೆ ಅಕ್ಕ. ನಮ್ಮ ಮಕ್ಕಳನ್ನ ನನ್ನ ಗಂಡನ ಕೈಯಲ್ಲಿ ಕೊಟ್ಟು ಬಂದಿದ್ದೇನೆ. ಹಾ, ನಮ್ಗೆ ಬರ್ಬೇಕಲ್ಲ ಇಲ್ಲಿ, ಒಂದ್ಸಲ ಹೇಗೆ ಆಗಿದೆ ಅಂತ ನೋಡ್ಬೇಕಿತ್ತು, ಅದಕ್ಕೆ ಬಂದದಷ್ಟೇ. ಈಗ ಮಳೆ ಜೋರು ಬರ್ತುಂಟು, ಈಗ ವಾಪಸ್ ಹಾಗೆ ಆಗ್ತದೆ ನೋಡಿ. ಆಗ ಬೊಲ್ಲ ಇತ್ತು, ಆಗದ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ಫುಲ್ ಬೊಲ್ಲ ಇತ್ತು, ಈಗ ಕ್ಲಿಯರ್ ಆಗಿದೆ ನೋಡಿ. ಆಕ್ಚುಲಿ ಇವರದು ಸ್ನಾನ ಎಲ್ಲ ಆಯ್ತು, ಈಗ ಹೋಗಿ ವಾಪಸ್ ಸ್ನಾನ ಮಾಡ್ತಾರ ಅಂತ. ಗಾಡಿ ಬರ್ತಲ್ಲ.